ಬಂಧುಗಳೇ ನಮಸ್ಕಾರ. ಚಮರಂ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಡಿಸೆಂಬರ್ 25, ಇಡೀ ವಿಶ್ವದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಸಡಗರದಿಂದ ಆಚರಣೆ ಮಾಡ್ತಾಯಿದ್ದಾರೆ. ಅಂದರೆ ಭಾರತದಲ್ಲಿ ಒಂದು ವಿಶೇಷವಾದ ಘಟನೆ ಇದೆ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ. ಅದೇನಪ್ಪ ಅಂತಂದರೆ 1927 ಡಿಸೆಂಬರ್ 25ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸಮಾನತೆಯನ್ನು ಸಾರುವಂಥ ಮನುಸ್ಮೃತಿಯನ್ನು ಸುಟ್ಟರು. ಇದು ಮನುಸ್ಮೃತಿ ದಹನ್ ದಿವಸ್ ಅಂತ ಇದನ್ನು ಅಬ್ಸರ್ವ್ ಮಾಡ್ತಾಯಿದೆ ಭಾರತದ ಶೋಷಿತ ಸಮುದಾಯ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟರು, ಇದು ಗೊತ್ತಿದೆ ಎಲ್ರಿಗೂ ಇತಿಹಾಸದಲ್ಲಿ. ಮಹಾನ್ ಪುಸ್ತಕ ಪ್ರೇಮಿಯಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುಸ್ತಕಗಳು ಅಂದರೆ ಪ್ರಾಣ ಅವರಿಗೆ. ಅವರ ಪರ್ಸ್ನಲ್ ಲೈಬ್ರರಿಯಲ್ಲಿ 50,000ಕ್ಕೂ ಹೆಚ್ಚು ಪುಸ್ತಕಗಳು, ಜಗತ್ತಿನ ವಿವಿಧ ಭಾಗಗಳಿಂದ ಕೊಂಡ್ಕೊಂಡು ಬಂದಂಥ ಪುಸ್ತಕಗಳು ಮತ್ತು ವಿವಿಧ ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದಂಥ ಪುಸ್ತಕಗಳನ್ನ ಅವರು ರಾಶಿ ಹಾಕ್ಕೊಂಡಿದ್ರು. ಆ ಪುಸ್ತಕಗಳಿಗೋಸ್ಕರವೇ ಒಂದು ಪರ್ಸ್ನಲ್ ಲೈಬ್ರರಿನ ಕಟ್ಟಿದಂಥ ಜಗತ್ತಿನ ಏಕೈಕ ವ್ಯಕ್ತಿ ಮತ್ತು ಅತ್ಯಂತ ಹೆಚ್ಚಿನ ಪುಸ್ತಕಗಳನ್ನ ಹೊಂದಿದ್ದಂಥ ಒಂದು ಜಗತ್ತಿನ ಬಹುದೊಡ್ಡ ಲೈಬ್ರರಿ, ಪರ್ಸ್ನಲ್ ಲೈಬ್ರರಿ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಇಂಥ ಪುಸ್ತಕ ಪ್ರೇಮಿ, ಜ್ಞಾನದಾಹಿ ಅಂಬೇಡ್ಕರ್ ಅವರು ಮನುಸ್ಮೃತಿ ಎನ್ನುವಂಥ ಪುಸ್ತಕವನ್ನು ಸುಟ್ಟರಲ್ಲ, ಇದು ಒಂದು ಕಾಂಟ್ರಡಿಕ್ಟರಿ ಅಲ್ವಾ ಅಂತ ಕೆಲವರು ಮಾತಾಡ್ತಾರೆ. ಹೌದು, ಕಾಂಟ್ರಡಿಕ್ಟರಿನೇ ಇದು ಪುಸ್ತಕವನ್ನು ಸುಡುವಂಥದ್ದು. ಆದರೆ ಇದು ಲಿಟ್ರಲಿ ಪುಸ್ತಕವನ್ನು ಸುಟ್ಟಂಥ ಘಟನೆ ಅಲ್ಲ. ಇದನ್ನು ನಾವು ಪುಸ್ತಕ ಸುಟ್ಟದ್ದು ಅಂತ ನೋಡೋಕ್ಕಾಗೋದಿಲ್ಲ. ಅಂಬೇಡ್ಕರ್ ಅವರು ಅಷ್ಟಕ್ಕೂ ಇಂತಹ ಪುಸ್ತಕ ಪ್ರೇಮಿಯಾಗಿ ಯಾಕೆ ಮನುಸ್ಮೃತಿಯನ್ನು ಸುಟ್ಟರು, ಇದು ಪ್ರಶ್ನೆ. ಕೆಲವರು ಅನೇಕರು ಏನು ಭಾವಿಸಿದ್ದಾರೆ ಅಂತಂದರೆ, ಇದು ಅಸ್ಪೃಶ್ಯರನ್ನು ಮನುಸ್ಮೃತಿ ಅಸಮಾನತೆಯಿಂದ ಕಾಣ್ತಾ ಇತ್ತು, ಆ ಕಾರಣಕ್ಕೋಸ್ಕರ ಅಸ್ಪೃಶ್ಯರಿಗೋಸ್ಕರ, ಅಂದರೆ ಅಸ್ಪೃಶ್ಯರನ್ನು ದಲಿತರು ಅಂತ ಅಂದ್ಕೊಂಡಿರ್ತಾರಲ್ಲ ಹಂಗೆ, ಅಸ್ಪೃಶ್ಯರಿಗೋಸ್ಕರ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟರು ಅಂತ. ನಿಜ ಏನು ಅಂತಂದರೆ ಅಸ್ಪೃಶ್ಯರಿಗೋಸ್ಕರ ಅಲ್ಲ, ಭಾರತದ ಬಹುಸಂಖ್ಯಾತರಂಥ SC, ST, OBC ಅಂತ ನೀವೇನು ಕಟ್ತಿದ್ದಿಲ್ಲ ಇವತ್ತಿನ ಕೆಟಗರೈಸೇಷನ್ನು, ಈ ಎಲ್ಲ ಜನರ ಜೊತೆಗೆ ಮಹಿಳೆಯರ ಇವರೆಲ್ಲರ ಹಕ್ಕು ಅಧಿಕಾರಗಳನ್ನು ಮನುಸ್ಮೃತಿ ಮೊಟಕುಗೊಳಿಸಿತ್ತು. ಇವರೆಲ್ಲರ ಹಕ್ಕು ಅಧಿಕಾರ, ಮಾನವ ಹಕ್ಕುಗಳಿದೆ ಅಲ್ಲ, ನಾಗರಿಕ ಹಕ್ಕುಗಳು, ಮಾನವ ಹಕ್ಕುಗಳಂತ ಏನು ಕರಿತೀವಲ್ಲ, ವೆರಿ ಬೇಸಿಕ್ ಹ್ಯೂಮನ್ ರೈಟ್ಸ್, ಅದನ್ನು ಕಾಪಾಡೋದಕ್ಕೋಸ್ಕರ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಟ್ಟಿದ್ದೇ ಹೊರತು ಇದರಲ್ಲಿ ದಲಿತರ ಹಿತಚಿಂತನೆ ಇರಲಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ಕೋಬೇಕು. ಇದು ಕೇವಲ ದಲಿತರಿಗೋಸ್ಕರ ಅಂಬೇಡ್ಕರ್ ಅವರು ಮಾಡಿದಂಥ ಕೆಲಸ ಅಲ್ಲ. ಈ ಮನುಸ್ಮೃತಿ ಅಂತಕ್ಕಂಥದ್ದು ಆವತ್ತಿನ ಕಾನೂನು, ಅದು ಒಂದು ಲಾ ಬುಕ್ ಅಂತ ಕರೀತಾರೆ. ಅವತ್ತಿನ ರಾಜ ಮಹಾರಾಜರ ಆಳ್ವಿಕೆಗೆ ಮನುಸ್ಮೃತಿಯ ರೂಲ್ಸ್ಗಳೇ ಆಧಾರ. ಈ ಮನುಸ್ಮೃತಿ ಯಾವಾಗಿಂದ ಬಂತು ಆಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ Revolution and counter revolution in ancient India, ಪ್ರಾಚೀನ ಭಾರತದಲ್ಲಿ ಕ್ರಾಂತಿ ಮತ್ತು ಪ್ರತಿಕ್ರಾಂತಿ, ಈ ಕೃತಿಯನ್ನು ಬರೆದರೆ ಬಹುದೊಡ್ಡ ಇತಿಹಾಸದ ಶೋಧದ ಕೃತಿ ಅದು. ಈ ಕೃತಿಯನ್ನು ಪ್ರತಿಯೊಬ್ಬರು ಓದಲೇಬೇಕು. ಈ ಕೃತಿಯಲ್ಲಿ ಅವ್ರೇನನ್ನು ದಾಖಲಿಸ್ತಾ ಹೋಗ್ತಾರೆ ಅಂತಂದರೆ, ಇಲ್ಲಿ ಅನೇಕ ಮಾನವೀಯ ಪರಂಪರೆಗಳು, ರಾಜ ಪರಂಪರೆಗಳು ನಡ್ಕೊಂಡು ಬಂದವು. ಆದರೆ ಯಾವಾಗ ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆ ಬೃಹದ್ರಥ ಮೌರ್ಯನನ್ನು ಮರಮೋಸದಿಂದ ಕೊಂದಂಥ ಪುಷ್ಯಮಿತ್ರ ಶುಂಗ, ಈ ಶುಂಗ ಬ್ರಾಹ್ಮಣ ಮೌರ್ಯರ ಸಾಮ್ರಾಜ್ಯದಲ್ಲಿ, ಅಂದರೆ ಬೃಹದ್ರಥ ಮೌರ್ಯ ಅಶೋಕನ ಮೊಮ್ಮಗ, ಅಶೋಕನ ನಂತರ ಅವನ ಮಗ, ಅವನ ನಂತರ ಬಂದಂಥ ಅಶೋಕನ ಮೊಮ್ಮಗ ಬೃಹದ್ರಥ ಮೌರ್ಯ. ಈ ಬೃಹದ್ರಥ ಮೌರ್ಯನ ಸೈನ್ಯದಲ್ಲಿ ಸೇನಾಧಿಕಾರಿಯಾಗಿದ್ದಂಥ ಒಬ್ಬ ವ್ಯಕ್ತಿ. ಬೃಹದ್ರಥ ಮೌರ್ಯನನ್ನು ರಾತ್ರೋರಾತ್ರಿ ಕೊಂದಂಥ ಪುಷ್ಯಮಿತ್ರ ಶುಂಗ ಮೌರ್ಯ ಸಾಮ್ರಾಜ್ಯವನ್ನು ಪತನಗೊಳಿಸ್ತಾನೆ ಮತ್ತು ಅಧಿಕಾರ ದಂಡವನ್ನು ಹಿಡ್ಕೊಂಡ ತಕ್ಷಣ ಮೌರ್ಯ ಸಾಮ್ರಾಜ್ಯವನ್ನು ಪುಷ್ಯಮಿತ್ರನ ಶುಂಗನ ಸಾಮ್ರಾಜ್ಯವನ್ನು ಮಾಡ್ತಾನೆ. ಅದು ಶುಂಗ ಸಾಮ್ರಾಜ್ಯ. ಇದು ಇತಿಹಾಸದಲ್ಲಿ ನೀವು ಓದಿದರೆ ಮೌರ್ಯ ಸಾಮ್ರಾಜ್ಯ ಪತನವಾದದ್ದು ಹೇಗೆ ಮತ್ತು ಶುಂಗ ಸಾಮ್ರಾಜ್ಯ ಉದಯವಾದದ್ದು ಹೇಗೆ. ಶುಂಗ ಸಾಮ್ರಾಜ್ಯವನ್ನು ಕಟ್ಟಿದಂಥವನು ಪುಷ್ಯಮಿತ್ರ ಶುಂಗ ಅನ್ನುವ ಶುಂಗ ಬ್ರಾಹ್ಮಣ. ಪುಷ್ಯಮಿತ್ರ ಶುಂಗ ಅಧಿಕಾರ ದಂಡವನ್ನು ಹಿಡ್ಕೊಳ್ತಿದ್ದಂಗೆ ತನ್ನ ರಾಜ್ಯದ ಆಡಳಿತದ ಕಾನೂನನ್ನಾಗಿ ಒಂದು ಪುಸ್ತಕ ರಚನೆ ಮಾಡ್ತಾನೆ. ಸುಮತಿ ಭಾರ್ಗವ ಅನ್ನುವಂಥ ಒಬ್ಬ ವ್ಯಕ್ತಿಯಿಂದ, ಋಷಿಮುನಿಯಿಂದ ಈ ಪುಸ್ತಕವನ್ನು ರಚನೆ ಮಾಡ್ತಾನೆ. ಅದೇ ಮನುಸ್ಮೃತಿ. ಮನು ಬರೆದದ್ದಲ್ಲ ಅದು, ಮನುಷ್ಯರು ಹೇಗಿರಬೇಕು ನನ್ನ ಸಾಮ್ರಾಜ್ಯದಲ್ಲಿ ಅಂತ ಹೇಳೋದಕ್ಕೋಸ್ಕರ ಸುಮತಿ ಭಾರ್ಗವನಿಂದ ಬರೆಸಿದಂಥ ಈ ಒಂದು ಕಾನೂನಿನ ಪುಸ್ತಕಕ್ಕೆ ಮನುಸ್ಮೃತಿ ಅಂತ ಹೆಸರಿಡ್ತಾನೆ. ಈ ಮನುಸ್ಮೃತಿಯ ಕಾನೂನು ಹೇಗಿತ್ತು ಗೊತ್ತಾ? ಎಷ್ಟು ವಿಕೃತ ಕಾನೂನುಗಳಿದ್ದು ಅಂದರೆ, ನಾವು ಇವತ್ತು ರಿಸರ್ವೇಷನ್ ಬಗ್ಗೆ, ಮೀಸಲಾತಿಗಳ ಬಗ್ಗೆ ಕಟಕೆ ಆಡ್ತಾರೆ, ವ್ಯಂಗ್ಯ ಮಾಡ್ತಾರೆ ಜನ. ಆದರೆ ರಿಸರ್ವೇಷನ್ ಸಿಸ್ಟಮ್ ಪ್ರಾಚೀನ ಇತಿಹಾಸದಲ್ಲಿ ಇಲ್ಲೇ ಬಂದಿದ್ದು ಮನುಸ್ಮೃತಿಯಲ್ಲಿ. ಏನು ರಿಸರ್ವೇಷನ್ ಸಿಸ್ಟಮ್ ಅದು? ಮನುಸ್ಮೃತಿ ಆಧಾರದಲ್ಲಿ ಈ ಜನರನ್ನು 4 ವರ್ಣಗಳಾಗಿ ವಿಭಜಿಸಲಾಯಿತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಒಂದು ಕಾಲದಲ್ಲಿ ಶೂದ್ರನ ವರ್ಗ ಇರಲಿಲ್ಲ, ವರ್ಣ ಇರಲಿಲ್ಲ. ಯಾವಾಗ ಅವರು ಸ್ವಲ್ಪ ರಿವೋಲ್ಟ್ ಆದರು ಬ್ರಾಹ್ಮಣರ ವಿರುದ್ಧ, ಯಾರು ಕ್ಷತ್ರಿಯರು ಅಂಥ ಒಂದು ವರ್ಗವನ್ನು, ಬ್ರಾಹ್ಮಣರ ಆಧಿಪತ್ಯವನ್ನು ನಿರಾಕರಿಸಿದಂಥ ಒಂದು ವರ್ಗವನ್ನು ಅವರು ಶೂದ್ರನ್ನಾಗಿ ಪರಿಗಣಿಸಿದ್ರು ಅಂತ ಅಂಬೇಡ್ಕರ್ ಅವರು ಮತ್ತೊಂದು ಪುಸ್ತಕ ಬರೀತಾರೆ, Who are the Shudras and why they become the fourth varna of Indo Aryan society. ಈ ಪುಸ್ತಕ ಓದಿದ್ರೆ ಅವರು ಕೆಲವು ಕ್ಷತ್ರಿಯರು ಯಾಕೆ ಶೂದ್ರರಾದರು, ನಾಲ್ಕನೇ ಶೂದ್ರ ವರ್ಣ ಅಂತಕ್ಕಂಥದ್ದು ಹೇಗೆ ಹುಟ್ಕೊಳ್ತು ಅಂತ ಬರೀತಾರೆ. ಇರಲಿ, ಈಗ ಮನುಸ್ಮೃತಿ ಆಧಾರದ ಮೇಲೆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತ ಒಂದು ವಿಭಜನೆ ಮಾಡ್ತಾರೆ. ಇಲ್ಲಿ ರೂಲ್ಸ್ಗಳಾಗ್ತಾರೆ. ಬ್ರಾಹ್ಮಣರಿಗೆ ಏನೇನು ರೂಲ್ಸ್ಗಳು, ಕ್ಷತ್ರಿಯರಿಗೆ ಏನೇನು ರೂಲ್ಸ್ಗಳು, ವೈಶ್ಯರಿಗೆ ಏನೇನು ರೂಲ್ಸ್ಗಳು ಮತ್ತು ಶೂದ್ರರಿಗೆ ಏನೇನು ರೂಲ್ಸ್ಗಳು ಅಂತ. ಇದರ ಪ್ರಕಾರ ಬ್ರಾಹ್ಮಣರು ಶ್ರೇಷ್ಠ ಸ್ಥಾನಮಾನಗಳನ್ನೇ ಅಲಂಕರಿಸಬೇಕು. ನಾನು ಹೇಳ್ತಿರೋದಲ್ಲ, ಮನುಸ್ಮೃತಿ ಹೇಳ್ತಕ್ಕಂಥದ್ದು ಇದು. ಮತ್ತು ಅವರು ಮಾತ್ರವೇ ಅಕ್ಷರವನ್ನು ಕಲಿಬೇಕು, ಅರಿವನ್ನು ಪಡ್ಕೋಬೇಕು. ಮಿಕ್ಕದವ್ರು ಯಾರೂ ಅಕ್ಷರ ಕಲಿಯುವಂತಿಲ್ಲ. ಕ್ಷತ್ರಿಯರು ಯುದ್ಧಗಳನ್ನು ಮಾಡಬೇಕು, ದೇಶದ ರಕ್ಷಣೆಯನ್ನು ಮಾಡುವ ಕೆಲಸದಲ್ಲಿ ತೊಡಗಬೇಕು, ಅಷ್ಟೇ ಅವ್ರ ಕೆಲಸ. ಮತ್ತು ಬ್ರಾಹ್ಮಣರ ಒಂದು ಅಧೀನದಲ್ಲಿರಬೇಕು ಅವರು. ಮತ್ತು ಬ್ರಾಹ್ಮಣರ ಎಲ್ಲ ಸಲಹೆ ಸೂಚನೆಗಳ ಆಧಾರದ ಮೇಲೇ ಕ್ಷತ್ರಿಯರು ರಾಜ್ಯಭಾರ ಮಾಡಬೇಕು. ಎಲ್ಲವನ್ನು ಅವರ ಸಲಹೆ ಸೂಚನೆಗಳು ತಗೊಂಡು ಮಾಡಬೇಕು. ವೈಶ್ಯರು ವ್ಯಾಪಾರ ವಹಿವಾಟುಗಳೇನೇನಿದೆಯಲ್ಲ ನಾಡಿನಲ್ಲಿ ಅಂಥ ಕೆಲಸಗಳನ್ನ ಮಾತ್ರ ಮಾಡಬೇಕು. ಅದಕ್ಕೂ ಅವರು ಬ್ರಾಹ್ಮಣರ ಅಪ್ಪಣೆ ತಗೋಬೇಕು ಮತ್ತು ಬ್ರಾಹ್ಮಣರ ಅಧೀನದಲ್ಲಿರಬೇಕು, ಬ್ರಾಹ್ಮಣರು ಹೇಳಿದಂತೆ ಸಲಹೆ ಸೂಚನೆಗಳನ್ನ ಪಾಲಿಸಬೇಕು. ಇದು ಶೂದ್ರರು ಏನು ಮಾಡಬೇಕು ಅಂತಂದರೆ, ಶೂದ್ರರು ಈ ಮೇಲಿನ ಮೂರು ವರ್ಣಗಳಿದಾವಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ ಮೂರು ವರ್ಣಗಳ ಸೇವೆ ಮಾಡಬೇಕು. ಎಲ್ಲ ಥರದ ಸೇವೆಯೂ ಮಾಡಬೇಕು. ಸೇವೆ ಅಂದರೆ ಕೇವಲ ಸೇವೆ ಅಲ್ಲ, ಅವರು ಉಳುಮೆ ಮಾಡಬೇಕು, ಅವರ ಪಶುಸಂಗೋಪನೆ ಮಾಡಬೇಕು, ಅವರ ಬೇಕು ಬೇಡಗಳೆಲ್ಲವನ್ನು ಪೂರೈಸುವಂಥ ಎಲ್ಲ ಮಿನಿಯಲ್ ಜಾಬ್ಗಳು ಏನೇನಿದೆ, ಕೃಷಿಯಿಂದ ಹಿಡಿದು ಕೂಲಿಯಿಂದ ಹಿಡಿದು ಎಲ್ಲ ಥರದ ಕೆಲಸಗಳನ್ನು ಈ ಶೂದ್ರರು ಮಾಡಬೇಕು. ಅವ್ರಿಗೆ ಅವ್ರ ಕಟ್ಟಳೆ ಅದು, ಸುಮ್ಮನೆ ಬರೀ ಮಾತಲ್ಲ ಇದು, ಅದು ಎಲ್ಲವೂ ಆಜ್ಞೆ, ಅದು ಕಟ್ಟಳೆಗಳು, ಶಾಸನಗಳು, ಅವತ್ತಿನ ಮನುಸ್ಮೃತಿಯ ಶಾಸನಗಳು. ಇದು ಮಾಡಬೇಕು ಅನ್ನೋದು. ಎಲ್ಲವೂ ಏನೇನೆಲ್ಲ ಸೇವೆ ಬೇಕು, ನಾಗರಿಕ ಸೇವೆಗಳಂತ ಏನು ಕರಿತೀವಿ ನಾವು, ಸಿವಿಲ್ ಸರ್ವೀಸಸ್ಸು, ಅಷ್ಟು ಸರ್ವೀಸಸ್ನ ಈ ಶೂದ್ರ ವರ್ಗಗಳು ಮೇಲಿನ ಮೂರು ವರ್ಗಗಳಿಗೆ ಮಾಡಬೇಕು. ಇದು ಮಾಡಬೇಕು ಅನ್ನೋದಕ್ಕೆ ಡೂಸ್ ಆ್ಯಂಡ್ ಡೋಂಟ್ಸ್ ಅಂತಿದೆ. ಡೂಸ್ ಒಂದು, ಎಲ್ಲವನ್ನ ಮಾಡಬೇಕು ಅನ್ನೋದು ಡೂಸ್, ಏನೇನು ಮಾಡಬೇಕು ಅನ್ನೋದು. ಡೋಂಟ್ಸ್ ಏನು, ಇಲ್ಲಿ ತುಂಬ ಡೋಂಟ್ಸ್ಗಳಿದೆ, ಇದೇ ವಿಶೇಷ ಮನುಸ್ಮೃತಿಯಲ್ಲಿ ಡೋಂಟ್ಸ್ ಇದೆ ಶೂದ್ರರಿಗೆ. ಏನು ಡೋಂಟ್ಸ್ ಅಂದರೆ, don't do ಅನ್ನೋದೇನೇನು ಗೊತ್ತಾ? ಅವರು ಅಕ್ಷರವನ್ನು ಕಲಿಯುವಂತಿಲ್ಲ, ಇದು ಕಟ್ಟಳೆ, ಆಜ್ಞೆ. ಅಕ್ಷರ ಕಲಿಯೋದು ಅಂತಂದರೆ ವಿದ್ಯಾಭ್ಯಾಸವನ್ನೇ ಮಾಡುವಂತಿಲ್ಲ ಅವರು ಶೂದ್ರರು. ಒಂದು ವೇಳೆ ಅಪ್ಪಿ ತಪ್ಪಿ ಏನಾದರೂ ಶೂದ್ರರು ಅಕ್ಷರ ಕಲಿತರೆ ಅವರ ನಾಲಿಗೆಯನ್ನು ಸೀಳಬೇಕಾಗುತ್ತೆ ಕಾನೂನು ಪ್ರಕಾರ. ಅವರ ಅಕ್ಷರವನ್ನು ಕಲಿಕೆಯನ್ನು ಕೇಳಿಸ್ಕೊಂಡ್ರೆ ಅವ್ರ ಕಿವಿಗಳಿಗೆ ಕಾದ ಸೀಸೆ, ಲೆಡ್ ಅಂತೀವಲ್ಲ ಅದು, ಸೀಸೆಯನ್ನು ಊದು ಅವ್ರ ಕಿವಿನ ಡಬ್ ಮಾಡಬೇಕಾಗುತ್ತೆ. ಅದನ್ನೂ ಮೀರಿ ಅವರೇನಾದರೂ ಅಕ್ಷರವನ್ನು ಕಲಿಕೆ ಪ್ರಯತ್ನ ಪಟ್ಟರೆ ಅವರನ್ನು ಕೊಲೆನೇ ಮಾಡ್ಬೋದು ಅಂತ ಹೇಳುತ್ತೆ. ಶಂಭೂಕನ ವಧೆ ಇದೆಯಲ್ಲ, ಇದಿಲ್ಲೇ ಬರೋದು. ಶಂಭೂಕ ಯಾಕೆ ಅಕ್ಷರ ಕಲಿಯೋಕೆ ಸತ್ತೋದ ಅಂತಂದರೆ ಈ ಕಾರಣಕ್ಕೋಸ್ಕರ. ಇದೆಲ್ಲವೂ ಅವರಿಗೆ ರೂಪಕಗಳು. ಜೊತೆಗೆ ಶೂದ್ರರು ಆಸ್ತಿಯನ್ನು ಸಂಪಾದಿಸಬಾರ್ದು. ಯಾವುದೇ ವೈಯಕ್ತಿಕವಾದಂಥ ಆಸ್ತಿ ಸಂಪಾದನೆಯಲ್ಲಿ ಶೂದ್ರರು ತೊಡಗಬಾರ್ದು. ಏನೇ ಇದ್ರೂ ದುಡಿದು ಮೇಲಿನ ವರ್ಣಗಳು ಕೊಟ್ಬಿಡಬೇಕು, ಬ್ರಾಹ್ಮಣರು ಕ್ಷತ್ರಿಯರು ಕೊಡಬೇಕು, ಅವ್ರು ಕೊಟ್ಟದಲ್ಲಿ ಇವರು ಜೀವನ ನಡೆಸಬೇಕು. ಇದು ಕಟ್ಟಳೆ. ಆಸ್ತಿ, ಸ್ವಂತ ಆಸ್ತಿ ಸಂಪಾದನೆ ಮಾಡುವಂತಿಲ್ಲ. ಅಧಿಕಾರಕ್ಕೆ ಆಸೆ ಪಡುವಂತಿಲ್ಲ. ಅಧಿಕಾರವನ್ನೇ ಹೊಂದಬಾರ್ದು ಇವರು. ಯಾವುದೇ ರೂಪದ ಅಧಿಕಾರವನ್ನು ಚಲಾಯಿಸುವ ಸ್ಥಾನಗಳಿಗೆ ಶೂದ್ರರು ಬರಲೇಬಾರ್ದು, ಆಸೆನೂ ಪಡಬಾರ್ದು. ಇದು ಇನ್ನೊಂದು ಕಟ್ಟಳೆ. ನಾಲ್ಕನೇದನು, ಶಸ್ತ್ರಾಸ್ತ್ರಗಳನ್ನ ಹೊಂದಬಾರದು. ಯಾವುದೇ ವಿಧವಾದಂಥ ಮಾರಕಾಸ್ತ್ರಗಳು ಅಥವಾ ಕುಡುಗ್ಲು, ಕತ್ತಿ ಏನಿದೆಯಲ್ಲ ಕೆಲಸಕ್ಕೆ ಮಾತ್ರ ಬಳಸಬೇಕು. ಅದನ್ನು ಸ್ವತಂತ್ರವಾಗಿ ಇಟ್ಕೊಂಡು ತಮ್ಮ ರಕ್ಷಣೆಗೋಸ್ಕರ, ಜೀವ ರಕ್ಷಣೆಗೋಸ್ಕರ ಅದನ್ನು ಬಳಸಂಗಿಲ್ಲ. ಯಾಕೆಂದರೆ ಅಪ್ಪಿತಪ್ಪಿ ಏನಾದರೂ ಬ್ರಾಹ್ಮಣರ ಮೇಲೆ ರೊಚ್ಚಿಗೆದ್ದು, ಕ್ಷತ್ರಿಯರ ಮೇಲೆ ರೊಚ್ಚಿಗೆದ್ದು ಇವರು ಅವ್ರ ಮೇಲೆ ಸೇಡ್ ತೀರ್ಸ್ಕೊಂಬಿಟ್ರೆ, ಆ ಕಾರಣಕ್ಕೋಸ್ಕರ ಕ್ಷತ್ರಿಯರು ಶೂದ್ರರು ಶಸ್ತ್ರಾಸ್ತ್ರಗಳನ್ನ ಶಸ್ತ್ರಗಳನ್ನ ಬಳಸುವಂತಿಲ್ಲ, ಅಧಿಕಾರ ಹೊಂದುವಂತಿಲ್ಲ, ಆಸ್ತಿ ಮಾಡುವಂತಿಲ್ಲ, ಅಕ್ಷರ ಕಲಿಯುವಂತಿಲ್ಲ. ಇನ್ನೇನಪ್ಪ, ಪ್ರಾಣಿಗಳಿಗಂತೂ ಕೀಳಾಯ್ತಿದ್ದು. ಇಂತಹ ನೀತಿ ನಿರೂಪಣೆಗಳು ಮನುಸ್ಮೃತಿಯಲ್ಲಿ ಇದ್ದದ್ದು. ಮತ್ತು ಮಹಿಳೆಯರಿದಾರಲ್ಲ, ವಿಶೇಷವಾಗಿ ಎಲ್ಲ ಶೂದ್ರರು ಹೆಂಗಿದಾರೋ ಅದೇ ಥರ ಮಹಿಳೆಯರು ಇರಬೇಕು. ಮಹಿಳೆಗಂತೂ ಅದು ಯಾವ ಮಹಿಳೆಯರಾಗಿರಲಿ, ಶೂದ್ರ ಮಹಿಳೆ ಆಗಿರಲಿ, ಕ್ಷತ್ರಿಯ ಮಹಿಳೆ ಆಗಿರಲಿ, ಅವಳು ಬ್ರಾಹ್ಮಣ ಮಹಿಳೆ ಆಗಿರಲಿ, ವೈಶ್ಯರ ಮಹಿಳೆ ಆಗಿರಲಿ, ಈ ಯಾವುದೇ ವರ್ಣದ ಮಹಿಳೆ ಆಗಿದ್ರು ಆ ಮಹಿಳೆಯು ಪುರುಷನ ಅಧೀನದಲ್ಲೇ ಇರಬೇಕು. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ, ಯಾವ ಸ್ತ್ರೀಗೂ ಯಾವುದೇ ವಿಧವಾದಂಥ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ. ಯಾವ ಸ್ತ್ರೀನೂ ಸ್ವಾತಂತ್ರ್ಯಕ್ಕೆ, ಯಾವುದೇ ರೂಪದ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ. ಅವಳು ಅಡುಗೆ ಮನೆಗೆ ಸೀಮಿತಳಾಗಬೇಕು ಮತ್ತು ಗಂಡನ ಅಧೀನದಲ್ಲಿರಬೇಕು. ಗಂಡನ ಅಧೀನ ಆದಮೇಲೆ ಮೊದಲು ಹೆಣ್ಣು ಮಗುವಾಗಿ ಹುಟ್ಟಿದಾಗ ತಂದೆಯ ಅಧೀನದಲ್ಲಿರಬೇಕು, ಅಲ್ಲೊಂದು ಗಂಡು.
ಆಮೇಲೆ ಬೆಳೀತಾ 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 ಸಹೋದರರ ಅಧೀನದಲ್ಲಿರಬೇಕು ಅವಳು. ಆಮೇಲೆ ಮದುವೆ ಆದಮೇಲೆ ಗಂಡನ ಅಧೀನದಲ್ಲೇ ಇರಬೇಕು. ಮದುವೆಯಾಗಿ ವಯಸ್ಸಾದ ಮೇಲೆ ಮಕ್ಕಳ ಅಧೀನದಲ್ಲಿರ್ಬೇಕು, ಗಂಡು ಮಕ್ಕಳ ಅಧೀನದಲ್ಲಿರ್ಬೇಕು. ಒಟ್ಟಾರೆಯಾಗಿ ಅವಳು ಬದುಕಿ ಸಾಯೋ ತನಕ ಆಕೆ ಅವಳು ಪುರುಷನ ಅಧೀನದಲ್ಲೇ ಬಿದ್ದಿರಬೇಕು ಅನ್ನುವಂಥದ್ದು ಕಟ್ಟಳೆ. ಅವಳಿಗೂ ಅಕ್ಷರ ಇಲ್ಲ, ಅಧಿಕಾರ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಇಲ್ಲ, ಮಾತು ಕತೆ ಏನೂ ಆಡಂಗಿಲ್ಲ. ಅವಳು ಏನು ಹೇಳ್ತಾರೆ ಗಂಡಸರು ಆ ರೂಲ್ಸ್ಗೆ ಒಳಗಾಗಿ ಬಿದ್ದಿರಬೇಕು. ಇದು ಸಾವಿರಾರು ವರ್ಷಗಳ ಕಾಲ ನಡೆದುಕೊಂಡು ಬಂದಿದೆ. ಕ್ರಿಸ್ತಪೂರ್ವ 185ರಲ್ಲಿ ನಡೆದ ಘಟನೆ ಇದು. ಬೃಹದ್ರಥ ಮೌರ್ಯನನ್ನು ಕೊಂದು, ಕ್ರಿಸ್ತಪೂರ್ವ ಕೊಂದು ಪುಷ್ಯಮಿತ್ರ ಶುಂಗ ತನ್ನ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದದು. ಸೊ ಈ ಪರಂಪರೆ ನಡ್ಕೊಂಡು ಬಂದು ಸಾವಿರಾರು ವರ್ಷಗಳ ಕಾಲ ನಡ್ಕೊಂಡು ಬಂದಿದ್ದರಿಂದಾಗಿ ಈ ದೇಶದಲ್ಲಿ ಅದು ವರ್ಣ ವ್ಯವಸ್ಥೆಯಾಗಿ ಆನಂತರ ಜಾತಿ ವ್ಯವಸ್ಥೆ ಆಯಿತು. ಜಾತಿ ವ್ಯವಸ್ಥೆಯಿಂದಾಗಿ ಮಹಿಳೆಯರು ಮತ್ತು ಈ ಶೂದ್ರರೆಲ್ಲರೂ ತಮ್ಮ ಹಕ್ಕು ಅಧಿಕಾರಗಳನ್ನ ಅರಿವನ್ನು ಕಳ್ಕೊಂಡು ಪಶು ಪ್ರಾಣಿಗಳಿಗಿಂತ ಕಡಿಮೆಯಾಗಿ ಕೀಳಾಗಿ ಸಾವಿರಾರು ವರ್ಷಗಳ ಕಾಲ ಈ ದೇಶದಲ್ಲಿ ಬದುಕಿದ್ದಾರೆ, ತಮ್ಮ ಜೀವನವನ್ನು ನಡೆಸಿದ್ದಾರೆ. ಶೂದ್ರರು ಅಂದರೆ ಯಾರು? ಈಗ ಹೇಳ್ತೀನಿ ಕೇಳಿ. ಶೂದ್ರರು ಅಂದರೆ ದಲಿತರ, ಅಸ್ಪೃಶ್ಯರ, SC STಗಳ, ಗಿರಿಜನರ? ಶೂದ್ರರು ಅಂದರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನೀವು ಮಾತಾಡೋದಾದರೆ ಲಿಂಗಾಯತರಿಂದ ಒಳಗೊಂಡು, ಅವರು ಕ್ಷತ್ರಿಯರಲ್ಲ ಲಿಂಗಾಯತರು, ಅಥವಾ ಅವರು ವೈಶ್ಯರಲ್ಲ, ವ್ಯಾಪಾರ ವಹಿವಾಟು ಮಾಡಿದವರಲ್ಲ, ಬ್ರಾಹ್ಮಣರು ಅಲ್ಲ ಅವರು. ಹಾಗಾಗಿ ಕ್ಷತ್ರಿಯ, ವೈಶ್ಯ ಮತ್ತು ಬ್ರಾಹ್ಮಣ ಈ ಮೂರು ವರ್ಣಗಳಿಂದ ಆಚೆ ಬಂದಂಥ, ಅಂದರೆ 3-4ನೇ ವರ್ಣದಲ್ಲಿರುವಂಥ ಶೂದ್ರರು ಅಂದರೆ ಇವತ್ತಿನ ಲೆಕ್ಕಾಚಾರದಲ್ಲಿ ನೋಡಿದ್ರೆ ನಾವು ಲಿಂಗಾಯತರು ಇರ್ಬೋದು, ಕುರುಬರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಕುಂಬಾರರು ಇರ್ಬೋದು, ಈ ಥರ ಹಿಂದುಳಿದ ಜಾತಿಗಳು ಅಂತ ಕರಿತೀವಲ್ಲ ಇವತ್ತು. ಈ ಎಲ್ಲ ಹಿಂದುಳಿದ ಜಾತಿಗಳನ್ನೇ ಶೂದ್ರರು ಒಂದು. ಈ ಎಲ್ಲ ಹಿಂದುಳಿದ ಜಾತಿಗಳು ಸಾವಿರಾರು ವರ್ಷಗಳ ಕಾಲ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ದೇನೆ, ಮಾನವ ಹಕ್ಕುಗಳಿಲ್ದೇನೆ, ಅಧಿಕಾರ ಇಲ್ದೇನೆ, ಅಕ್ಷರ ಇಲ್ದೇನೆ, ಆಸ್ತಿಯನ್ನು ಮಾಡೋಕ್ಕಾಗ್ದೇನೆ ಬಿದ್ದಿದ್ದಂಥ ಸಾವಿರಾರು ವರ್ಷಗಳ ಕಾಲ ಮನುಸ್ಮೃತಿಯ ಕೊಡುಗೆ ಅದು. ಅದರಲ್ಲಿ ಇದನ್ನು ಈ ವರ್ಣ ವ್ಯವಸ್ಥೆಯನ್ನು ಧಿಕ್ಕರಿಸಿ, ಈ ವರ್ಣ ವ್ಯವಸ್ಥೆ ಅನ್ಯಾಯವನ್ನು ಸಾರ್ತಾ ಇದೆ ನಮಗೆ, ನಮ್ಮ ಮೇಲೆ ಹೇರಿಕೆಗಳನ್ನ ಹಾಕ್ತಾ ಇದೆ, ನಮ್ಮ ಸ್ವಾತಂತ್ರ್ಯವನ್ನು ಕಸ್ಕೊಳ್ತಾ ಇದೆ, ನಮ್ಮ ಹಕ್ಕು ಅಧಿಕಾರಗಳನ್ನೆಲ್ಲ ಮೊಟಕುಗೊಳಿಸ್ತಾ ಇದೆ ಅಂಥೇಳಿ ಒಂದು ವರ್ಗ ಏನಿತ್ತು ಅವತ್ತಿನ ಬುದ್ಧನ ಪರಂಪರೆಯನ್ನು ಅನುಸರಿಸಿದ್ದಂಥ ವರ್ಗ, ಆ ವರ್ಗ ಸಿಡಿದು ಬಂಡಾಯ ಎದ್ದೇಳ್ತು ಅವತ್ತಿನೇ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ದಾಖಲಿಸೋದು, ನಾನು ಹೇಳೋದಲ್ಲ. ಬಂಡಾಯ ಎದ್ದವರು ಈ ವರ್ಣ ವ್ಯವಸ್ಥೆಯಲ್ಲಿ ನಾವು ಸೇರಲ್ಲ ಅಂತ ಆಚೆ ಹೋದರು. ಯಾರು ಈ ವರ್ಣ ವ್ಯವಸ್ಥೆಯನ್ನು ಧಿಕ್ಕರಿಸಿದ್ರೋ, ಮನುಸ್ಮೃತಿಯನ್ನು ಧಿಕ್ಕರಿಸಿದ್ರೋ ಆ ಕಾಲದಲ್ಲೇ, ಅವ್ರನ್ನ ಇದೇ ಸವರ್ಣೀಯರು ಅವ್ರನ್ನ ಹಿಂದೂ ಒಂದು ಧರ್ಮದ ಆಚೆಗೆ ತೆಗೆದಾಕಿದ್ರು. ಅವರನ್ನೇ ಅಸ್ಪೃಶ್ಯರು ಅಂತ ಇವ್ರು ಕನ್ಸಿಡರ್ ಮಾಡಿದ್ರು. ಅವ್ರನ್ನ ಅವರ್ಣೀಯರು ಅಂತ ಕರೀತಾರೆ ಇವತ್ತು. ಸವರ್ಣೀಯರು, ಅವರ್ಣೀಯರು ಅಂದರೆ ವರ್ಣ ವ್ಯವಸ್ಥೆಗೆ ಯಾರು ಸೇರಲೋ ಅವರು ಅವರ್ಣೀಯರು. ಅಂದರೆ ಇಲ್ಲಿನ ಅಸ್ಪೃಶ್ಯರು ಅಥವಾ SC STಗಳು ಅಂತ ಏನು ಕರಿತೀವಲ್ಲ ಇವತ್ತು, ಅವರು ಯಾವತ್ತಿಗೂ ಈ ವರ್ಣ ವ್ಯವಸ್ಥೆಯನ್ನು ಒಪ್ಕೊಂಡೇ ಇಲ್ಲ, ಮನುಸ್ಮೃತಿಯ ಜೀವನ ಕ್ರಮವನ್ನು ಒಪ್ಪೇ ಇಲ್ಲ ಅವರು. ಆದರೆ ಅವ್ರ ಮೇಲೆ ಕಟ್ಟಳೆಗಳನ್ನ ಹಾಕಿದ್ರು, ಕೂಲಿ ಕರೆದೇನೆ, ಊಟ ಕೊಡದೇನೆ, ಏನೋ ಮಾಡಿ. ಯಾಕೆಂದರೆ ಇವರು ಬಹುಸಂಖ್ಯಾತರು ಇವತ್ತು ಆಗಿದ್ದರಿಂದ ಎಲ್ಲ ವರ್ಣ ವ್ಯವಸ್ಥೆಗೆ ಸೇರ್ಕೊಂಡ್ರಲ್ಲ, ಶೂದ್ರೆಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು ವರ್ಣ ವ್ಯವಸ್ಥೆಗೆ ಸೇರ್ಕೊಂಡ್ರು. ಕೂಲಿ ಮಾಡಿಕೊಟ್ರು, ಬಟ್ಟೆ ಕೊಟ್ಟರು, ಇಸ್ತ್ರಿ ಮಾಡಿಕೊಟ್ರು.
ನೋಡಿ ನೋಡಿ, ಅವಾಗೆಲ್ಲ ಬಟ್ಟೆ ಒಗೆಯೋಕ್ಕೊಬ್ಬ, ಆಗ ಸಂತ ಕರೀತಾರೆ, ಇವ್ರಿಗೆ ಐರನ್ ಮಾಡೋಕ್ಕೊಬ್ಬ, ಇವರ ಕಸ ಗುಡ್ಸೋಕ್ಕೊಬ್ಬ, ಇವರು ಕೃಷಿ ಮಾಡೋದಕ್ಕೊಬ್ಬ, ಇವ್ರದ್ದು ಬೇಕಾದಂಥ ವಸ್ತುಗಳನ್ನ ಕಿತ್ಕೊಡೋದಕ್ಕೊಬ್ಬ, ಅಕ್ಕಸಾಲಿಗ, ಇನ್ನೇನು ಎಲ್ಲ ವರ್ಣಗಳ ಜಾತಿಗಳನ್ನು ಶೂದ್ರನ್ನು ಒಡೆದು ಅವರ ಸೇವೆಗೆ ಬೇಕಾದಂಥ ಜಾತಿಗಳನ್ನಾಗಿ ಅವರು ರೂಪಿಸ್ಕೊಂಡ್ರು ಮನುಸ್ಮೃತಿಯ ಆಧಾರದ ಮೇಲೆ ಬ್ರಾಹ್ಮಣರು. ಇದು ಈ ದೇಶದ ಕರಾಳ ಇತಿಹಾಸ. ಇದೆಲ್ಲ ಓದಿದಂಥ ಅಂಬೇಡ್ಕರ್ ಅವರು ಡಿಸೆಂಬರ್ 25, 1927ರಲ್ಲಿ ಮಹಾಡ್ ಕೆರೆ ಚಳವಳಿ ನಡೀತಿರುತ್ತೆ. ಆ ಮಹಾಡ್ ಕೆರೆ ಚಳವಳಿ ಅಂದರೆ ಚೌಡಾರ್ ಕೆರೆಯನ್ನು ನೀರು ಮುಟ್ಟುವಂಥ ಒಂದು ಚಳವಳಿ ನಡೀತದೆ ಅಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಿಸೆಂಬರ್ 25, 26, 27 3 ದಿನ ಎರಡನೇ ಕಾನ್ಫರೆನ್ಸ್ ಮಾಡ್ತಾರೆ. ಆ ಎರಡನೇ ಕಾನ್ಫರೆನ್ಸ್ ಮಾಡೋ ಸಂದರ್ಭದಲ್ಲಿ 25ರಲ್ಲಿ ಈ ಅಸಮಾನತೆ ಎಲ್ಲಿಂದ ಸೃಷ್ಟಿಯಾಯಿತು ಅಂತೇಳಿ ಮನುಸ್ಮೃತಿಯನ್ನು ಕಾನ್ಫರೆನ್ಸ್ ಜನಗಳಿಗೆ ಹೇಳಿ, ಮನುಸ್ಮೃತಿಯು ಏನೆಲ್ಲ ನಿರಾಕರಿಸ್ತಾ ಇದೆ, ಮಹಿಳೆಯರನ್ನ ಹೆಂಗೆ ಶೋಷಣೆ ಮಾಡ್ತಾ ಇದೆ, ಇಲ್ಲಿನ ಶೂದ್ರ ವ್ಯವಸ್ಥೆಯನ್ನು ಹೇಗೆ ಶೋಷಣೆ ಮಾಡ್ತಾ ಇದೆ, ಇಲ್ಲಿನ ಸಾರ್ವಜನಿಕ ಜಾಗಗಳಿರ್ಬೋದು, ಸರ್ಕಾರದ ತೆರಿಗೆಯಲ್ಲಿ ನಡೆಯುವಂಥ ಎಲ್ಲ ಜಾಗಗಳನ್ನು ಎಷ್ಟರ ಮಟ್ಟಕ್ಕೆ ಮನುಸ್ಮೃತಿ ಇವತ್ತಿಗೂ ಆಕ್ರಮಿಸ್ಕೊಂಡು ನಮ್ಮೆಲ್ಲ ಹಕ್ಕು ಅಧಿಕಾರಗಳನ್ನು, ಮಾನವ ಹಕ್ಕುಗಳನ್ನ ಕಸಿದುಕೊಳ್ತಾ ಇದೆ. ಇಂತಹ ಕ್ರೂರ ಮನುಸ್ಮೃತಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವತ್ತು ಆ ಮನುಸ್ಮೃತಿ ದಹನವನ್ನು ಮಾಡ್ತಾರೆ. ಈ ಮಾನವೀಯವಾದಂಥ ಒಂದು ನಡೆಯನ್ನು ನಡೆಸಬೇಕು ಅಂತೇಳಿ ಅಲ್ಲಿ ಅನೇಕ ಬ್ರಾಹ್ಮಣರು ಬಂದಿರ್ತಾರೆ. ಚಿತ್ಪಾವನ ಬ್ರಾಹ್ಮಣರಾದಂಥ GN ಸಹಸ್ರ ಬುದ್ಧಿ ಇದ್ರಲ್ಲ, ಅವರು ಆ್ಯಕ್ಚುಲಿ ಮನುಸ್ಮೃತಿಯನ್ನು ಸುಡೋದಕ್ಕೆ ನಿರ್ಣಯ ಮಂಡಿಸ್ತಾರೆ ಅವರು ಸಹಸ್ರ ಬುದ್ಧೆ. ಅಲ್ಲಿ ಬೇರೆ ಬೇರೆ ಸಾಧು ಸಂತರುಗಳು ಇದ್ದರು ಅಲ್ಲಿ ಆ ಪ್ರತಿಭಟನೆಯಲ್ಲಿ. ಆ ಪ್ರತಿಭಟನೆ ದಿನ ಒಂದು ಮನುಸ್ಮೃತಿಯನ್ನು, ಈ ಮನುಸ್ಮೃತಿಯ ಕಾರಣದಿಂದಾಗಿ ಈ ಜನಗಳ ತಲೆ ಒಳಗಡೆ ಇದು ನಮ್ಮದು, ಇದು ಮುಡಿಸ್ಕೋಬಾರ್ದು, ಇದು ಪವಿತ್ರ, ಇದು ಅಪವಿತ್ರ ಅನ್ನುವಂಥ ಒಂದು ರೋಗ ಬಂದಿದೆ. ಈ ರೋಗ ಹೋಗಬೇಕು ಅಂದರೆ ಈ ರೋಗವನ್ನು ಸೃಷ್ಟಿ ಮಾಡಿರುವಂಥ ಈ ಪುಸ್ತಕವನ್ನು ಸುಡಬೇಕು ಅಂತೇಳಿ ಸಹಸ್ರ ಬುದ್ಧಿಯವರೇ ಅಲ್ಲಿ ಒಂದು ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿರ್ತಾರೆ. ಆ ಅಗ್ನಿಕುಂಡಕ್ಕೆ ಅಂಬೇಡ್ಕರ್ ಅವರು ಬಂದು ನಿಂತ್ಕೋತಾರೆ ಆ ಜಾಗದಲ್ಲಿ. ಆಗ ಸಹಸ್ರ ಬುದ್ಧಿ ಒಂದೊಂದು ಪುಟಗಳನ್ನೇ ಹರಿದು ಹರಿದು ಕೊಡ್ತಾರೆ ಬಾಬಾ ಸಾಹೇಬ್ರ ಕೈಗೆ ಕೊಟ್ಟು, ತಗೊಳ್ಳಿ, ಈ ಅಸಮಾನತೆಗಳು ಸಾಯಲಿ, ಈ ಅನ್ಯಾಯ ಸಾಯಲಿ, ಈ ಅಕ್ರಮ ಸಾಯಲಿ, ಸುಟ್ಟೋಗ್ಲಿ ಅಂತ ಅವರು ಸಹಸ್ರ ಬುದ್ಧಿ ಮಂತ್ರ ಹೇಳ್ತಾರೆ. ಇಲ್ಲಿನ ಅಸಮಾನತೆಗಳೆಲ್ಲ ಅಸ್ಪೃಶ್ಯತೆ ತೊಲಗಲಿ, ಇವತ್ತೇ ಬೆಂಕಿಗೆ ಆಹುತಿ ಆಗಲಿ ಅಂತ ಎಲ್ಲವನ್ನ ಈ ಅಸಮಾನತೆಯ ಆಕ್ರೋಶವನ್ನು ಮನುಸ್ಮೃತಿ ಯಾವ ಕಾನೂನು ಏರಿತ್ತೋ ಆ ಕಾನೂನನ್ನೆಲ್ಲ ಅವತ್ತು ಬೆಂಕಿಯಲ್ಲಿ ಸುಟ್ಟು ಭಸ್ಮ ಮಾಡ್ತಾರೆ. ಇದ್ರ ಮುಖಾಂತರ ಅವತ್ತು ಇನ್ನೊಂದು ವಿಶೇಷ ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಗೊತ್ತಾ? ಅವತ್ತು ಮಹಿಳೆಯರ ಮೇಲೆ ಎಷ್ಟೊಂದು ಪ್ರೀತಿ ಇತ್ತು ಬಾಬಾ ಸಾಹೇಬ್ರಿಗೆ ಅನ್ನೋದಕ್ಕೆ ಒಬ್ಬ ಅಸ್ಪೃಶ್ಯ ಮಹಿಳೆಯನ್ನು ಕರೆದು, ಅಂದರೆ SC ಮಹಿಳೆ ಅಂದ್ಕೊಳ್ಳಿ, ಅಸ್ಪೃಶ್ಯ ಮಹಿಳೆಯರು ಆವಾಗ ಪೂರ್ತಿ ಬಟ್ಟೆ ಹಾಕೊಳ್ಳೋಂಗಿರಲಿಲ್ಲ ಮಹಾರಾಷ್ಟ್ರದ ಪ್ರಾಂತ್ಯದಲ್ಲಿ. ಮಂಡಿನ ಮೇಲಕ್ಕೆ ಒಂದು ಸೀರೆ ಕಟ್ಕೋಬೇಕು ಮತ್ತು ಕುಪ್ಸನ್ನು ಹಾಕೋಂಗಿಲ್ಲ, ರೌಕೆಯನ್ನು ಬರೀ ಆ ಸೀರೆಯನ್ನೆಲ್ಲ ಮುಚ್ಕೋಬೇಕಂತ ಸ್ವಲ್ಪ ಅಷ್ಟರ ಮಟ್ಟಕ್ಕೆ ಬಂದಿತ್ತು. ಅದಕ್ಕಿಂತ ಹಿಂದೆ ಇನ್ನೂ ಕ್ರೂರವಾಗಿತ್ತು, ಅದನ್ನ ಇನ್ನೊಂದಿನ ವಿವರಿಸ್ತೀನಿ. ಈ ಮಹಡ್ ಕೆರೆ ಚಳವಳಿ ಏನಿದೆಯಲ್ಲ, ಚೌಡರ್ ಕೆರೆ ಚಳವಳಿ, ಇದನ್ನು ಸೆಪ್ರೇಟ್ ಒಂದಿನ ಎಪಿಸೋಡ್ ಮಾಡ್ತೀನಿ, ತುಂಬ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮನುಸ್ಮೃತಿ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಅವತ್ತು ಆ ಮಹಿಳೆಯನ್ನು ಕರೆದು ಒಂದು ಸೀರೆ ಉಡಿಸ್ತಾರೆ. ಅಂದರೆ ಸೀರೆ ಉಟ್ಕೊಳ್ಳೋಂಗಿಲ್ಲ ಅದು, ಆ ಥರ ಫುಲ್ಲು ಬೇರೆ ಅಪ್ಪರ್ ಕ್ಯಾಸ್ಟ್ ಮಹಿಳೆಯರು ಏನು ಸೀರೆ ಉಟ್ಕೋತಾರಲ್ಲ ಕಂಪ್ಲೀಟ್ ದೇಹ ಮುಚ್ಚುವಂಗೆ, ಅಂಥ ಸೀರೆಯನ್ನು ಅಸ್ಪೃಶ್ಯ ಮಹಿಳೆಯರು, ಶೂದ್ರ ಮಹಿಳೆಯರು ಉಟ್ಕೊಳ್ಳೋಂಗಿಲ್ಲ, ಕಾನೂನು ಅದು. ಆದರೆ ಅವತ್ತು ಅದನ್ನು ತಿರಸ್ಕರಿಸಬೇಕು ಅಂತೇಳಿ ಮನುಸ್ಮೃತಿನ ಸುಟ್ಟ ಮೇಲೆ ಇಲ್ಲಿಂದ ನಮ್ಮ ಸ್ವಾತಂತ್ರ್ಯ ಆರಂಭ ಆಗಬೇಕು ಅಂತೇಳಿ ಅಂಬೇಡ್ಕರ್ ಅವರು ಅವತ್ತು ಆ ಮಹಿಳೆನ ಕರೆದು ಆ ಮಹಿಳೆಗೆ ಒಂದು ಬೇರೆ ಜಾತಿಯ ಅಪ್ಪರ್ ಕ್ಯಾಸ್ಟ್ ಮಹಿಳೆಯರು ಹೇಗೆ ಸೀರೆ ಉಟ್ಕೋತಾರೋ ಪೂರ್ತಿ ಆ ಥರ ಉಟ್ಕೋಬೇಕು ಅಂತ ಹೇಳ್ತಾರೆ. ಆವಾಗ ಇಂದಿರಾಬಾಯಿ ಮತ್ತು ಲಕ್ಷ್ಮೀಬಾಯಿ ಅನ್ನುವಂಥ ಇಬ್ಬರು ಅಪ್ಪರ್ ಕ್ಯಾಸ್ಟ್ ಮಹಿಳೆಯರೇ ಬಂದು ಆಕೆಗೆ ಸೀರೆ ಉಡಿಸ್ತಾರೆ. ಅಲ್ಲಿಂದ ಪ್ರತಿಭಟನೆ ಶುರು ಮಾಡ್ತಾರೆ. ಅಂದರೆ ಮಹಿಳೆಗೆ ಹಕ್ಕು ಕೊಟ್ಟಿವಿ ನಾವು ಅಂತ.
ಸೊ ಇದು ಮನುಸ್ಮೃತಿಯನ್ನು ದಹನ ಮಾಡೋದಕ್ಕಿದ್ದಂಥ ಬಹುಮುಖ್ಯ ಕಾರಣ. ಇದು ಇಲ್ಲಿನ ಶೂದ್ರ ಸಮುದಾಯ. ಶೂದ್ರ ಸಮುದಾಯ ಅಂದರೆ ಎಷ್ಟು? ಭಾರತದ ಬಹುಸಂಖ್ಯಾತ ಸಮುದಾಯ. ಟ್ರೈಬಲ್ಸ್ ಅಂತ ಕರಿತೀವಿ, ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಕರಿತೀವಿ ಇವತ್ತು ನಾವು, ಅಥವಾ ಅಸ್ಪೃಶ್ಯರು, ಅನ್ಟಚಬಲ್ಸ್ ಅಂತ ಕರೀತಾರೆ ಅವರು. ಮತ್ತು ಶೂದ್ರ ಸಮುದಾಯ ಮತ್ತು ಇಡೀ ಮಹಿಳಾ ಸಮುದಾಯವನ್ನು ಇದು ಮಾನವ ಹಕ್ಕುಗಳನ್ನ ಕಸ್ಕೊಳ್ತಾ ಇದೆ ಇಂಥ ಒಂದು ಕಾನೂನು. ಇದು ದುಷ್ಟ ಕಾನೂನು, ಜೀವ ವಿರೋಧಿ ಕಾನೂನು. ಇಂಥ ಕಾನೂನು ಇನ್ಮೇಲೆ ನಮ್ಮ ನಡುವೆ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸುಟ್ಟಾಕಿದ್ರು ಅಂಬೇಡ್ಕರ್ ಅವರು ಅವತ್ತು. ಇದು ಮನುಸ್ಮೃತಿಯನ್ನು ಸುಡಲಿಕ್ಕೆ ಕಾರಣ. ಇಡೀ ಭಾರತದ ಬಹುಸಂಖ್ಯಾತ ಜನರಾದಂಥ ಶೂದ್ರರು, ಅತಿಶೂದ್ರರು, ಅಸ್ಪೃಶ್ಯರು, ಮಹಿಳೆಯರು ಎಲ್ಲರನ್ನ ರೆಪ್ರೆಸೆಂಟ್ ಮಾಡಿ ಎಲ್ಲರ ಹಕ್ಕು ಅಧಿಕಾರಕ್ಕೋಸ್ಕರ, ಎಲ್ಲರ ಸ್ವಾತಂತ್ರ್ಯಕ್ಕೋಸ್ಕರ, ಎಲ್ಲರ ನಾಗರಿಕ ಹಕ್ಕುಗಳಿಗೋಸ್ಕರ ಅಂಬೇಡ್ಕರ್ ಅವರು ಇದನ್ನು ಒಂದು ಪಣವಾಗಿಟ್ಕೊಂಡು ಸುಟ್ಟರು. ಅದು ಅವತ್ತಿನ ಸುಟ್ಟರು ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಅಂಬೇಡ್ಕರ್ ಜಯಕಾರ ಆಗ್ತೀವಿ, ಮನುಸ್ಮೃತಿ ದಹನ ದಿವಸ ಅಂತ ಮಾಡ್ತೀವಿ. ಇದಕ್ಕೆ ಶೂದ್ರರ ಕೈ ಜೋಡಿಸಲ್ಲ ಇವತ್ತಿಗೂ. ಶೂದ್ರರು ಎಂಜಾಯ್ ಮಾಡ್ತಾರೆ ಅವ್ರ ಶೂದ್ರತ್ವವನ್ನು, ಏನು ಮಾಡೋಕ್ಕಾಗಲ್ಲ. ಮತ್ತು ಅವ್ರ ಜೊತೆಗೆ ಸೇರಿಕೊಂಡು ಅವರೂ ಜಾತಿ ಭೇದ ಆಚರಿಸ್ತಾರೆ, ಅವರೂ ವರ್ಣಭೇದ ಆಚರಿಸ್ತಾರೆ ಇವತ್ತಿಗೂ. ಇದೇ ಮಹಿಳೆಯರ ಮೇಲೆ ಶೂದ್ರರು ತಮ್ಮ ಮನೆ ಮಹಿಳೆಯರ ಮೇಲೆ ಅಸಮಾನತೆಯನ್ನು ತೋರಿಸ್ತಾರೆ. ಇಲ್ಲಿನ ಅಸ್ಪೃಶ್ಯ ಜನಾಂಗದ ಮೇಲೆ ಇವತ್ತಿಗೂ ಜಾತೀಯತೆಯನ್ನು ಚಾಲ್ತಿಲಿ ಇಟ್ಕೊಂಡಿದ್ದಾರೆ. ಅನೇಕ ಕೊಲೆಗಳು ಅಥವಾ ಮರ್ಯಾದೆ ಹತ್ಯೆಗಳು ನಡೀತಕ್ಕಂಥದ್ದು ಶೂದ್ರರಿಂದ. ಬ್ರಾಹ್ಮಣರು ಇವತ್ತು ಕೊಲೆಗಳ ಮಟ್ಟಕ್ಕೆ ಹೋಗಿಲ್ಲ, ಅವರು ಕಾನೂನು ಮಾಡಿ ಬಿಟ್ಬಿಟ್ರು, ಈಗ ತಲೆಗಳಿಗೆ ಬಂತು. ಅಥವಾ ಇದೇ ಅಸ್ಪೃಶ್ಯರು ಯಾವ ಕಾನೂನು ಇವ್ರನ್ನ ಅಸ್ಪೃಶ್ಯರನ್ನಾಗಿ ಮಾಡ್ತು, ಯಾವ ಕಾನೂನು ಇವರಿಗೆ ಅಕ್ಷರಗಳನ್ನ ಕಸ್ಕೊಳ್ತು, ಯಾವ ಕಾನೂನು ಇವ್ರನ್ನ ಆಸ್ತಿಯಿಂದ ನಿರಾಕರಿಸ್ತು, ಇದೇ ಅಸ್ಪೃಶ್ಯರು, ಇದೇ ಶೂದ್ರರು ಅಂಬೇಡ್ಕರ್ ಅವರು 1927 ಡಿಸೆಂಬರ್ 25ರಲ್ಲಿ ಮನುಸ್ಮೃತಿ ಸುಟ್ಟರು. ಅದನ್ನು ನೀವು ಸುಟ್ಕೊಂಡ್ರ ನಿಮ್ಮ ತಲೆ ಒಳಗಡೆ ಅದನ್ನ ಎಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದೀರಿ ಅಂತಂದರೆ ನಿಮ್ಮ ನಿಮ್ಮ ಆತ್ಮ ಸಾಕ್ಷಿಗಳನ್ನು ಪರೀಕ್ಷೆ ಮಾಡ್ಕೋಬೇಕು ನೀವು. ಅಂಬೇಡ್ಕರ್ನ ಹಾಡಿ ಹೊಗಳ್ತೀರಾ, ಆಯಿತು, ಶೂದ್ರರ ಕಥೆ ಇರಲಿ, ಶೂದ್ರರಿಗೆ ಇನ್ನೂ ಅಂಬೇಡ್ಕರ್ ಅವ್ರು ದಕ್ಕಿಲ್ಲ, ಅವ್ರಿಗೆ ಶೂದ್ರರ ಕಣ್ಣಿಗೆ ಅಂಬೇಡ್ಕರ್ ಒಬ್ಬ ಅಸ್ಪೃಶ್ಯನೇ ಕಾಣೋದ್ರಿಂದ ಇನ್ನೂ ದಕ್ಕಿಲ್ಲ ಅನೇಕರಿಗೆ. ಕೆಲವರು ಎಕ್ಸೆಪ್ಷನ್ಸ್ ಇದ್ದೇ ಇರ್ತಾರೆ, ಖಂಡಿತವಾಗ್ಲೂ ಎಕ್ಸೆಪ್ಷನ್ ಇರೋರಿಗೆ ನಾವು ಶರಣು. ಆದರೆ ಅಸ್ಪೃಶ್ಯರೇ ಸ್ವತಃ ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಮ್ಮ ನಾಯಕ, ನಮ್ಮ ಜೀವ, ನಮ್ಮ ದೇವರು ಅಂತಂತಾರೋ, ಇವರು ನಿಮ್ಮ ನಿಮ್ಮ ಮನೆಗಳಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಕಿದ್ದೀರಾ, ನಿಮ್ಮ ನಿಮ್ಮ ಮನಸ್ಸುಗಳಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಕಿದ್ದೀರಾ? ಚೆಕ್ ಮಾಡ್ಕೊಳ್ಳಿ. ಇದು ಬಹಳ ಸೀರಿಯಸ್ ಆದ ಪ್ರಶ್ನೆ. ನಡೆಯಲ್ಲೊಂದು ನುಡಿಯಲ್ಲೊಂದು ಮಾಡಿಕೊಂಡ್ರೆ ಅಂಬೇಡ್ಕರ್ ಅವ್ರ ವಾದಕ್ಕೆ ನಾವು ಅಂಬೇಡ್ಕರ್ ವಿಚಾರಧಾರೆಗೆ ಬೆಲೆ ಕೊಟ್ಟಂಗೆ ಆಗಲ್ಲ. ಮನೆಗಳಲ್ಲಿ ಅದೇ ಮನುಸ್ಮೃತಿಯನ್ನೇ ನೀವು ಫಾಲೋ ಮಾಡ್ತೀರಾ, ಹೆಣ್ಮಕ್ಳಿಗೆ ನೀವು ಅಸಮಾನತೆ ಕೊಡ್ತೀರಾ ಅಲ್ವಾ? ಗಂಡು ಮಕ್ಕಳೇ ಬೇರೆ ಹೆಣ್ಮಕ್ಳೇ ಬೇರೆ ಅಂತ ಟ್ರೀಟ್ ಮಾಡ್ತೀರಾ. ನೂರಾರು ದೇವತೆಗಳನ್ನ ತಂದು ನಿಮ್ಮನ್ನು ತುಂಬಿಕೊಂಡು ಪೂಜಿಸ್ತೀರಾ, ಭಜಿಸ್ತೀರಾ. ನಾವು ಯಾವ ನಿಮಗೆ ವಿಮೋಚನೆ ಕೊಡಲ್ಲ ಅಂತ ಗೊತ್ತಿದ್ರು. ಮತ್ತು ನೂರಾರು ಹಬ್ಬ ಆಚರಣೆಗಳನ್ನು, ಅರ್ಥವಿಲ್ಲದ ಹಬ್ಬ ಆಚರಣೆಗಳನ್ನು, ಮೌಢ್ಯಗಳನ್ನು ಮಾಡಿಕೊಂಡು ಆನಂದ ಪಡ್ತಾಯಿದ್ದೀರ. ತಗೋತಿರ ಕಾನೂನು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಕಾನೂನು. ಸಂವಿಧಾನದ ಕಾನೂನಲ್ಲಿ ಕೆಲಸ ತಗೋತೀರ, ಅನ್ನ ತಗೋತೀರ, ನೋಟ್ ತಗೋತೀರ, ಓಟ್ ತಗೋತೀರ, ಬೂಟ್ ತಗೋತೀರ, ಕೋಟ್ ತಗೋತೀರ, ಏನೆಲ್ಲ ಇಲ್ಲ ಅಂಬೇಡ್ಕರ್ ಅವ್ರ ಕಾನೂನಿಂದ. ಪಡ್ಕೊಂಡಿದ್ದೆಲ್ಲ ಅಂಬೇಡ್ಕರ್ ಅವ್ರ ಕಾನೂನಿಂದ. ಆದ್ರೆ ಮಾಡ್ತಿರೋ ಜೀವನ ಮಾತ್ರ ಮನುಸ್ಮೃತಿಯನ್ನು ಇನ್ನೂ ಎತ್ತಿ ಎತ್ತಿ ಹಿಡಿಯುವಂಥ. ಅದೇ ಶಾಸ್ತ್ರ ಕೇಳೋಕೆ ಅದೇ ಬ್ರಾಹ್ಮಣರ ಹತ್ರ ಹೋಗ್ತೀರಾ. ಅದಕ್ಕೋಸ್ಕರ ಎಲ್ಲೋ ಒಂದು ಕತೆ, ಒಬ್ಬರು ಬ್ರಾಹ್ಮಣರು ಯಾರೋ ಒಬ್ರು ಇಂಟರ್ವ್ಯೂ ಕೊಡ್ತಾ ಹೇಳಿದ್ರಂತೆ ಒಬ್ಬ ಆ ಕತೆ ಹೇಳ್ಬಿಟ್ಟು ಈ ಮಾತು ಮುಗಿಸ್ತೀನಿ ನಾನು. ಯಾಕೆ ಭಾರತ ದೇಶದಲ್ಲಿ ಇವತ್ತಿಗೂ ಮನುಸ್ಮೃತಿ ಅಂತಕ್ಕಂಥದ್ದು ಸಂವಿಧಾನದ ಆಡಳಿತದಲ್ಲೂ ತನ್ನ ಶಕ್ತಿಯನ್ನು ಹೊಂದಿದೆ ಅಂತಂದರೆ, ನೀವು ಯಾಕೆ ಇಲ್ಲಿ 3% ಇರ್ತಕ್ಕಂಥ ಬ್ರಾಹ್ಮಣರು ಇಷ್ಟೊಂದು ಪ್ರಭುತ್ವವನ್ನು ಸಾಧಿಸೋಕ್ಕೆ ಸಾಧ್ಯ ಆಯಿತು, ಹೇಗೆ ಸಾಧಿಸ್ತೀರಿ ಅಂತ ಒಂದು ಇಂಟರ್ವ್ಯೂ ಕೇಳ್ತಾನಂತೆ. ಅದಕ್ಕೆ ಅವ್ನು ಹೇಳ್ತಾನೆ ಅಂತ ನೋಡ್ರಿ, ನಾವೇನು ಅಂದರೆ ನಮ್ಮ ಜನಗಳ ತಲೆಗಳಿಗೆ ಒಂದಷ್ಟು ಮೌಢ್ಯಗಳನ್ನ ತುಂಬಿದ್ದೀವಿ, ದೇವರು ಅನ್ನೋ ಭಯಗಳನ್ನ ಹಾಕಿದ್ದೀವಿ, ಹಾಗಾಗಿ ನಮ್ಮ ಕೈಯಲ್ಲಿ ಯಾವಾಗಲೂ ಅಧಿಕಾರ ಇರುತ್ತೆ. ನೋಡ್ರಿ, ಒಬ್ಬ ವ್ಯಕ್ತಿ ಮದುವೆ ಆಗಬೇಕು ಅಂತ, ಅವ್ನು ಶೂದ್ರ ಆಗಿರ್ಬೋದು ಅಥವಾ ಅಸ್ಪೃಶ್ಯ ಆಗಿರ್ಬೋದು, ಅವನ ಹೆಂಡ್ತಿ, ಅವನ ದುಡ್ಡು, ಅವನ ಖರ್ಚು, ಆದರೆ ಯಾವತ್ತು ಮದುವೆ ಆಗಬೇಕು ಅಂತ ನಮ್ಮ ಹತ್ರ ಬಂದು ಕೇಳ್ತಾನೆ. ನಾವು ಆ ಥರದ್ದೊಂದು ಚರ್ನಿಂಗ್ ಮಾಡಿಬಿಟ್ಬಿಟ್ಟಿದ್ವಿ. ಸೊ ನಾನು ಕೊಟ್ಟ ಡೇಟ್ಗೆ ಅವ್ನು ಮದುವೆ ಆಗ್ತಾನೆ, ಅವನೇ ಮದುವೆ ಆಗ್ತಾನೆ, ಅವನದೇ ಫಸ್ಟ್ ನೈಟು, ಅವನದೇ ಮಧುಚಂದ್ರಕ್ಕೆ ಹೋಗಬೇಕು ಅಥವಾ ಮೊದಲ ರಾತ್ರಿ, ಅದನ್ನು ನಾನು ಯಾವತ್ತು ಮಾಡ್ಕೋಬೇಕು ಅಂತ ಬಂದು ನನ್ನ ಕೇಳ್ತಾನೆ. ನಾನು ಕೊಟ್ಟ ಡೇಟ್ಗೆ ಹೋಗಿ ಮಾಡ್ತಾನೆ. ಮಗು ಹುಟ್ಟುತ್ತೆ, ಅವನದೇ ಮಗು, ಆದರೆ ಆ ಮಗುಗೆ ನಾಮಕರಣ ಏನು ಮಾಡಬೇಕು, ಯಾವ ಹೆಸರು ಇಡಬೇಕು ಅಂತ, ಯಾವ ಅಕ್ಷರದಿಂದ ಇಡಬೇಕು ಅಂತ ನನ್ನ ಹತ್ರ ಬಂದು ಕೇಳ್ತಾನೆ. ನಾನು ಅವನಿಗೆ ಗೈಡ್ ಮಾಡ್ತೀನಿ, ನನ್ನ ಸಲಹೆ ತಗೋತಾನೆ. ಅವನದೇ ಮನೆ ಕಟ್ಟಿಸ್ತಾನೆ ಒಂದೇ, ಆದರೆ ಆ ಫೌಂಡೇಶನ್ ಯಾವತ್ತು ಹಾಕ್ಬೇಕು, ನಾನು ಗುದ್ಲಿ ಪೂಜೆ ಯಾವತ್ತು ಮಾಡಲಿ ಅಂತ ಬಂದು ನನ್ನ ಕೇಳ್ತಾನೆ. ನಾನು ಕೊಟ್ಟು ಡೇಟಿಗೆ ಮಾಡ್ತಾನೆ. ಅವನದೇ ಮನೆ, ಆದರೆ ಯಾವತ್ತು ನಾ ಮನೆ ಒಳಗಡೆ ಪ್ರವೇಶ ಮಾಡಬೇಕು ಅಂತ ಬಂದು ನನ್ನ ಕೇಳ್ತಾನೆ. ನನ್ನ ಶಾಸ್ತ್ರದ ಮುಖಾಂತರ, ನನ್ನ ಪಂಚಾಂಗದ ಮುಖಾಂತರ ಅವನಿಗೊಂದು ಡೇಟ್ ಹೇಳ್ತೀನಿ, ಅದ್ರ ಪ್ರಕಾರ ಅವ್ನು ಹೋಗ್ತಾನೆ. ಸರ್ವವು ಸತ್ತೋದ್ಮೇಲೆ ವ್ಯಕ್ತಿ ಎತ್ತ ತಿರುಗಿಸಿ ಮಲಗಿಸ್ಬೇಕು ಸ್ವಾಮಿ, ತಲೆ ಯಾವ ಕಡೆ ಹಾಕ್ಬೇಕು, ಕಾಲ ಯಾವ ಕಡೆ ಹಾಕ್ಸ್ಬೇಕು, ಮುರಿಬೇಕಾ, ಸುಡಬೇಕಾ, ಉಳ್ಬೇಕಾ, ಯಾವತ್ತು ಉಳ್ಬೇಕು, ಈ ಸತ್ತೋದ ದಿನ ಚೆನ್ನಾಗಿತ್ತ ಇಲ್ವ, ನಮ್ಮಪ್ಪ ಸ್ವರ್ಗಕ್ಕೆ ಹೋಯ್ತಾನೆ ನರಕಕ್ಕೆ ಹೋಯ್ತಾನೆ ಸತ್ತೋದವರು ಅಂತ ಕೇಳಕ್ಕೆ ನನ್ನ ಹತ್ರಕ್ಕೆ ಬರ್ತಾರೆ, ದುಡ್ಡು ಕೊಡ್ತಾರೆ. ನಾನು ಹೇಳ್ತೀನಿ ಅದ್ರ ಪ್ರಕಾರ ಸುಡ್ಬೇಕಾದ್ರೆ ಸುಡ್ತಾರೆ, ಉಳ್ಬೇಕಾದ್ರೆ ಉಳ್ತಾರೆ. ಅವ್ರ ಪರಂಪರೆಯನ್ನು ಇಟ್ಕೊಂಡಿಲ್ಲ ಅವರು. ಹೀಗೆ ಬದುಕಿನಲ್ಲಿ ಹುಟ್ಟಿದಾಗಿಂದ ಹಿಡಿದು ಕೊನೆಯ ತನಕ, ಸಾಯುವ ತನಕ, ಸತ್ತು ತಿಥಿಯಾಗೋ ತನಕ, ತಿಥಿ ಯಾವತ್ತು ಮಾಡಬೇಕು ಅಂತ ನನ್ನ ಕೇಳ್ತಾರೆ ಅಂತ ಹೇಳ್ತಾರೆ ಬ್ರಾಹ್ಮಣ. ಸೊ ಎಲ್ಲವನ್ನ ನಮ್ಮ ಶಾಸ್ತ್ರಗಳು ಮತ್ತು ಪಂಚಾಂಗಗಳ ಮೇಲೆ ಇವರು ಇವತ್ತಿಗೂ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ, ಭಯ ಇದೆ ಅವರಿಗೆ. ಹಾಗಾಗಿ ನಮ್ಮ ಭಯದಲ್ಲಿ ಅವ್ರು ಬದುಕ್ತಾರೆ ಅಂತ ಹೇಳ್ತಾರೆ. ಇದು ಕಥೆನೋ ಅಥವಾ ರಿಯಲಾಗಿ ನಡೆದಂಥ ಒಂದು ಇಂಟರ್ವ್ಯೂನೋ ಅಂತ ಒಂದು ಇತ್ತೀಚೆಗೆ ಒಂದು ವಾಟ್ಸಪ್ಪಲ್ಲಿ ತೇಲಾಡ್ತಿತ್ತು. ಆದರೆ ವಾಸ್ತವ ಮಾತ್ರ ಇದೇನೆ, ಸತ್ಯ ಇದು ಅಲ್ವಾ? ಇಂಥ ಮೌಢ್ಯಗಳನ್ನು ನಿಮ್ಮ ತಲೆ ಒಳಗಡೆ ಇಟ್ಕೊಂಡು, ಮನುಸ್ಮೃತಿಯನ್ನೆಲ್ಲ ನಿಮ್ಮ ತಲೆ ಒಳಗಡೆ ಮಡಿಕೊಂಡು ಅಂಬೇಡ್ಕರ್ ಅವ್ರ ಮನುಸ್ಮೃತಿ ಸುಟ್ಟರು ಅಂತ ನೀವು ಎಂಜಾಯ್ ಮಾಡೋದಿದೆಯಲ್ಲ, ಇದು ರಿಡಿಕ್ಯುಲಸ್, ಆಷಾಢಭೂತಿತನ ಅಂತ ನಾನು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ದಯಮಾಡಿ ಅಂಬೇಡ್ಕರ್ ಅವರ ಎಲ್ಲ ವಿಚಾರಧಾರೆಗಳನ್ನ ಮೈಗೂಡಿಸ್ಕೊಂಡ್ಮೇಲೆ ಮಾನವೀಯವಾಗಿರುವಂಥದ್ದು ವಿಚಾರಧಾರೆಗಳನ್ನ, ಯಾವುದು ವೈಜ್ಞಾನಿಕವಾಗಿದೆ, ಯಾವುದು ವೈಚಾರಿಕವಾಗಿದೆ, ಅದನ್ನು ನೀವು ಕಲ್ತ್ಕೊಳ್ಳಿ, ನಿಮ್ಮ ಮಕ್ಕಳಿಗೂ ಕಲಿಸಿ. ಅಂಬೇಡ್ಕರ್ ಕೊಟ್ಟಂಥ ಈ ಸಂವಿಧಾನವನ್ನು ಎಂಜಾಯ್ ಮಾಡಿಕೊಂಡು ಅಸಮಾನತೆಯಲ್ಲಿ ಆ ರೋಗದಲ್ಲಿ ಬಿದ್ದು ನರಳಬೇಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಮುಂದೊಂದು ದಿನ ನಾನು ಮಹಡ್ ಚಳವಳಿ ಬಗ್ಗೆನೇ ಸೆಪ್ರೇಟ್ ಮಾಡ್ತೀನಿ. ನಮಸ್ಕಾರ.